ನೋಡಿ, ಒಂದ್ ಸಾವಿರದ ಎಂಟುನೂರ ಇಪ್ಪತ್ತು ಜನ ಮೆನ್ ನಾಳೆ ಎಲೆಕ್ಷನ್ಸ್ ಬರ್ತಾ ಇದ್ದಾರೆ. ನಾವು ಒಂದು ಸಾವಿರ ಜನ ಇದೀವಿ, ಇನ್ನು ಒಂದು ಸಾವಿರ ಜನ ಆಚೆಯಿಂದ ಬರ್ತಾರೆ. So next second phase elections ಇರೋದ್ರಿಂದ ಸಿಬ್ಬಂದಿಗೆ ಏನು ಕೊರತೆ ಆಗಿರಲ್ಲ. ಹಾಗಾಗಿ ನೆಕ್ಸ್ಟ್ ಎಲೆಕ್ಷನ್ ಬರುವಂತ ಸಿಬ್ಬಂದಿಗೆ ಈಗಾಗಲೇ ಹೋಮ್ ಗಾರ್ಡ್ಸು ಮತ್ತೆ ಸಿವಿಲ್ ಡಿಫೆನ್ಸ್ ಫೋರ್ಸ್ ಅವರು ಮತ್ತೆ ಸಿಬ್ಬಂದಿಗೆ ಅಕಾಮಿಡೇಷನ್ಸ್ ಬಗ್ಗೆ ಈಗಾಗಲೇ, ಯಾಕಂದ್ರೆ ಪೀಕ್ ಆಫ್ ಸಮ್ಮರ್ ಇರೋದ್ರಿಂದ ಅವ್ರಿಗೆ ಒಂದು ಒಳ್ಳೆಯದಂತ ಒಂದು ಅಕಾಮಿಡೇಷನ್ ಪ್ಲಾನ್ ನೀವೆಲ್ಲ ಇನ್ಸ್ಪೆಕ್ಟರ್ಸು ಮಾಡಬೇಕು. Then record ಟೈಮಲ್ಲಿ ನಾ ನಾನೂರ ಎಪ್ಪತ್ತು ಜನರ ಮೇಲೆ ಇವತ್ತು ನಾವು ಭದ್ರತಾ ಕಾಯ್ದೆ ಅಡಿಯಲ್ಲಿ ಕೇಸಸ್ನ ಬುಕ್ ಮಾಡಿದ್ದೀವಿ. ಅದರಲ್ಲಿ ಇಪ್ಪತ್ತೊಂದು ಜನ ಈಗಾಗಲೇ ನಾವು ಗಡಿಪಾರು ಮಾಡಿದ್ವಿ. ಇನ್ನು ಇನ್ನೂ ಈ ಸಂಖ್ಯೆ ಇನ್ನೂ ಡಬಲ್ ಆಗಬೇಕು. ಅದೇ ರೀತಿ ನಾನು ಅಡಿಷನಲ್ ಎಸ್ ಪಿ ರವಿಶಂಕರ್ ಅವ್ರಿಗೆ ಮತ್ತೆ ಡಿ ಎಸ್ ಪಿಸ್ ಇಬ್ಬರು ಡಿ ಎಸ್ ಪಿಸ್ಗೂ ನಾನೊಂದು ಅಪ್ರಿಷಿಯೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ. ಆರ್ನೂರ ಐವತ್ತು ನಾನ್ ಬೇಲಬಲ್ ವಾರೆಂಟ್ಸ್ ಇತ್ತು ಎಲೆಕ್ಷನ್ ಸ್ಟಾರ್ಟ್ ಮಾಡೋಕೆ ಮುಂಚೆ, ಅದನ್ನ ನಲವತ್ತ ಮೂರಕ್ಕೆ ಇಳಿಸಿದೀರಾ. ಇದನ್ನ ಎಕ್ಸಿಕ್ಯೂಟ್ ಮಾಡಿರೋದು ನಿಜವಾಗ್ಲೂ ರೆಕಾರ್ಡ್ ಬ್ರೇಕ್ ಮಾಡಿದಿರ ಕೋಲಾರ ಪೊಲೀಸ್ ಅವರು. ಮತ್ತೊಮ್ಮೆ ನಿಮ್ಗೆ ಅಭಿನಂದನೆಗಳು. ತುಂಬಾ ಇಂಪಾರ್ಟೆಂಟ್ ಎನ್ ಐ ಆಕ್ಟ್ ಅಂತ ಹೇಳಿದ್ರೆ ನಮ್ಮವರು ಸರಿಯಾಗಿ ಮಾಡಲ್ಲ ಅಂತ ಒಂದು ಇದಿತ್ತು. ಅದರಲ್ಲೂ ಸಹ ಅದು ಇನ್ನೂರು ಮುನ್ನೂರು ಎನ್ ಐ ಆಕ್ಟ್ ನ ಇಪ್ಪತ್ತ್ ಮೂರಿಗೆ ಇಳಿಸಿದೀರಾ. ಅದು ನಾನು ಮೇಲಾಧಿಕಾರಿಗಳು ಇನ್ಸ್ಪೆಕ್ಟರ್ಸು ಇದನ್ನ ತುಂಬಾ ಚಾಲೆಂಜ್ ಆಗಿ ತಗೊಂಡಿದ್ದೀರಾ. ಇಲ್ಲ ನೀವು ಪೊಲೀಸ್ ಅವ್ರಿಗೂ ಏನಾದ್ರು ಮ್ಯಾನೇಜ್ ಮಾಡ್ಬಿಟ್ರೆ ನಮ್ಮವ್ರು ಏನು ಮೇನೆ ಏನಾದ್ರು ಸುಮ್ಮನೆ ಇರ್ತಾರ ಅಂತ ಹೇಳಿ ಒಂದು ಅಪವಾದ ನಮಗಿತ್ತು. ಆ ಅಪವಾದನ ತೆಗೆದಾಕಿ ಇಪ್ಪತ್ಮೂರು ಎನ್ ಐ ಆಕ್ಟ್ಗೆ ನೀವು ತಂದಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ it is wonderful and very very commendable work done by all of you. ಅದೇ ರೀತಿ ಒಂದ್ ಸಾವಿರದ ಆರ್ನೂರ ನಾಲ್ಕು ಆರ್ಮ್ಸ್ ನಮ್ಮಲ್ಲಿ ಇದೆ. ಈಗಾಗಲೇ ಒಂದ್ ಸಾವಿರದ ಒಂದು ಡಿಪಾಸಿಟ್ ಮಾಡಿದ್ದೀರಾ, ಆರ್ನೂರು ಇನ್ನೂ ಪೆಂಡಿಂಗ್ ಇದೆ. ವಿತಿನ್ ಟ್ವೆಂಟಿ ಏತ್ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡಕ್ ಮುಂಚೆ ಎಲ್ಲ ಆರ್ಮ್ಸ್ ಡಿಪಾಸಿಟ್ ಮಾಡಿಸ್ಬೇಕು. ಎಕ್ಸಾಮ್ಷನ್ ಆಮೇಲೆ ಅವ್ರು ತಗೊಳ್ಳಿ. ಹೀಗಾಗಿ ಸಿಬ್ಬಂದಿ ಹೋದ ತಕ್ಷಣ ಈ ಕೆಲಸದಲ್ಲಿ ನೀವು ಮುಂದುವರಿಬೇಕು. ಆ, ಅದೇ ರೀತಿ ಯಾವುದು ಯು ಎ ಕೇಸಸ್ ನಾನು ಈ ಮಧ್ಯದಲ್ಲಿ ನಾನು ಹೇಳಲೇಬೇಕು. ನಾವು ತುಂಬಾ ಜನ ರೈಟರ್ಸ್ನ, I O ಅಸಿಸ್ಟೆಂಟ್ಸ್ನ, ನಿಮ್ಮ ಕಂಪ್ಯೂಟರ್ ಆಪರೇಟರ್ಸ್ನ ನಾನು ನಾನು ಅಪ್ರಿಷಿಯೇಟ್ ಮಾಡಲೇಬೇಕಾಗಿದೆ. ಒಂದು ಸಾವಿರದ ಆರ್ನೂರ ಯು ಐ ಕೇಸಸ್ನ ಈಗ ಒಂದು ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಎಲ್ಲಾ ಸ್ಟೇಷನ್ಗಳಲ್ಲಿ ಒಂದು ನಾಲ್ಕು ಸ್ಟೇಷನ್ಸ್ ಹೊರತುಪಡಿಸಿ ಡಿಸ್ಪೋಸಲ್ ರೇಟ್ ಮೊನ್ನೆ ನಮ್ಮ I G ಸಾಹೇಬ್ರದು ಏನೋ ರಿವ್ಯೂದಲ್ಲಿ ಹೇಳಿದ್ದಾರೆ, ನಮ್ಮ disposal rate first time two one two hundred and fifty three percentage ಬಂದಿದೆ. ಅಂದ್ರೆ ನಾವು ಎಷ್ಟು ಕೇಸಸ್ ಬುಕ್ ಆಗುತ್ತೆ, ಎಷ್ಟು ಡಿಸ್ಪೋಸ್ ಮಾಡ್ತೀವಿ, that is divided by the hundred. So first time two hundred and fifty three ಪರ್ಸೆಂಟ್ಗೆ ಏನೋ ನಮ್ಮ ಡಿಸ್ಪೋಸಲ್ ಬಂದಿದೆ. ಹಾಗಾಗಿ ಆ, ಠಾಣೆಯಲ್ಲೂ ಸಹ ಕೆಲಸ ನಡೀತಾ ಇದೆ ಅನ್ನೋದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ಎಂಥೂಸಿಯಾಸಮು ಮುಂಚೆ ಹೋಗ್ಬೇಕು.
ಕಳೆದ ಒಂದು ಎರಡು ಮೂರು ಹೊಸ ಡಿ ಸಿ ಸಾಹೇಬ್ರು ಬಂದ ಮೇಲೆ ಏನು ಫುಟ್ ಪೆಟ್ರೋಲಿಂಗ್ ಮಾಡ್ತಾ ಇದೀವಿ. ಇವೆಲ್ಲ ನೀವೆಲ್ಲ ಇಷ್ಟು ಫಿಟ್ ಅಂಡ್ ಫೈನ್ ಆಗಿ ಯಾಕಿದ್ದೀರಾ ಅಂತ ಹೇಳಿದ್ರೆ, ಸಂಜೆ ಹೊತ್ತು ಇನ್ಸ್ಪೆಕ್ಟರ್ಗಳ ಜೊತೆ ಸೇರಿ ನೀವು ಹೆಜ್ಜೆ ಹಾಕ್ತಾ ಇದೀವಿ, ನಮ್ಮನ್ನು ಸೇರಿಸಿ. ನಿಮ್ಗೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳಕ್ ಇಷ್ಟಪಡ್ತೀನಿ. ಈಗ ಕಳೆದ ಮೂರು ತಿಂಗಳಲ್ಲಿ ಒಂದೊಂದು ತಿಂಗಳಿಗೆ ಒಂದು ಸಾವಿರದ ಮುನ್ನೂರೊಂದು ಜನವರಿನಲ್ಲಿ, ಒಂದ್ ಸಾವಿರ ಒಂದ್ ಸಾವಿರದ ಇನ್ನೂರ ಐವತ್ತು ಫೆಬ್ರವರಿನಲ್ಲಿ, ನಾನೂರ ಐವತ್ತೆಂಟು ಈ ಜಿಲ್ಲೆನಲ್ಲಿ. ಅಂದ್ರೆ ಕಳೆದ ಮೂರು ವರ್ಷದಲ್ಲಿ ನಾವೆಲ್ಲ ಯೋಚನೆ ಮಾಡಿದ್ರೆ highest petty cases K P act cases ನ ಹಾಕಿರೋದು, ಎಲ್ಲರನ್ನು ಚೆಕ್ ಮಾಡಿರೋದು ಇದೇ ಲಾಸ್ಟ್ ತ್ರೀ ಮಂತ್ಸ್ ಅಲ್ಲಿ ಹೈಯೆಸ್ಟ್ ಇದೆ. ಇದರಿಂದ ನಿಮ್ಮ ವಿಸಿಬಿಲಿಟಿ, ಪೊಲೀಸ್ ಅವರು ಇದಾರೆ ಅನ್ನೋದಂತ ಒಂದು ಇದು ಎಲ್ಲ ಕಳ್ತನಗಳಾಗ್ಲಿ, ಚೈನ್ ಸ್ನ್ಯಾಚಿಂಗ್ ಆಗ್ಲಿ, ಅಥವಾ ಹುಡುಗಿಯನ್ನ ಚುಡಾಯಿಸೋದಂತಾಗ್ಲಿ, ಅಥವಾ ರೌಡಿಸಮ್ ಇರ್ಬೋದು, ವ್ಯಾಂಡಲಿಸಮ್ ಮಾಡುವಂಥದ್ದು, ವೀಲಿಂಗ್ ಇರ್ಬೋದು, ಎಲ್ಲ ಕಂಟ್ರೋಲ್ಗೆ ಬಂದಿದೆ ಸ್ನೇಹಿತರೆ. ರೌಡೀಸ್ ಅಷ್ಟೇ, ಲಾಸ್ಟ್ ಟೈಮು ತಮಗೆಲ್ಲ ಹೇಳಿದ್ಮೇಲೆ ಒಂದು ಸಾವಿರದಿಂದ ನಾವು ಏಳ್ನೂರ ಇಪ್ಪತ್ತೆರಡು ರೌಡಿ ಶೀಟ್ಸ್ನ ಯಾರ್ಯಾರಿಗೂ ಇನ್ಯಾಕ್ಟಿವ್ ಇದ್ದಾರೆ ಅವರೆಲ್ಲ ನೀವೆಲ್ಲ ತೆಗೆದಿದ್ದೀರಾ. ಈಗ ಹೊಸ ರೌಡೀಸ್ನ ಮಾಡಿದ್ದೀರಾ. ಬಟ್ ಈಗಾಗಲೇ ಮುನ್ನೂರ ಇಪ್ಪತ್ತ್ಮೂರು ಜನರ ಮೇಲೆ ನಾವು hundred and seven hundred and ten case ಹಾಕಿ ಎಲ್ಲರನ್ನೂ ನೀವು ಬಾಂಡ್ ಓವರ್ ಮಾಡಿಸಿದ್ದೀರಾ. ಇನ್ನು ಯಾರ್ಯಾರು ಬಾಂಡ್ ಓವರ್ ಮಾಡಿಲ್ಲ, ದಯವಿಟ್ಟು ಅದನ್ನ ಮಾಡಿಸ್ಬೇಕು. ಅದೇ ರೀತಿ ಹೈಯೆಸ್ಟ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಸೋಷಿಯಲ್ ಮೀಡಿಯಾ ಇದರಲ್ಲಿ ಈಗಾಗಲೇ ನೂರ ಹತ್ತು ಜನ ನಾವು ಟ್ರೈನಿಂಗ್ ತಗೊಂಡಿದ್ದೀರಾ ನೀವೆಲ್ಲ. ಸೋಷಿಯಲ್ ಮೀಡಿಯಾ ಪೊಲೀಸಿಂಗ್ ನಮ್ದು ಶಿಫ್ಟ್ ಆಗ್ತದೆ ಟೆಕ್ನಾಲಜಿ ವೈಸು. ಅದರಲ್ಲಿ ಕಳೆದ ನಮ್ಮ ಸೋಷಿಯಲ್ ಮೀಡಿಯಾ ಸೆಕ್ಷನ್, ನಮ್ಮ ಸೆಕ್ಷನ್ ಡಿ ಪಿ ಒದಲ್ಲಿ ಸ್ಟಾರ್ಟ್ ಆದ ತಕ್ಷಣ, ಸ್ಟೇಷನ್ಗಳಲ್ಲಿ ಸ್ಟಾರ್ಟ್ ಆದ ತಕ್ಷಣ ರಿಕಾರ್ಡ್ ಹೈಯೆಸ್ಟ್ ನಲವತ್ತೈದು ಕೇಸಸ್ನ ಬುಕ್ ಮಾಡಿದ್ವಿ, ಸುಮಾರು ಫಾರ್ಟಿ ಫೈವ್ ಕೇಸಸ್. ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕೆಡುಕು ಮಾಡೋಂಥ ಪೋಸ್ಟ್ಗಳು ಯಾರು ಹಾಕಿದ್ದಾರೆ, ಅದ್ರ ಮೇಲೆ ಹದ್ದನ್ನ ಕಟ್ಟಿದ್ದು ಸುಮೋಟೋ ಕೇಸಸ್ ಮಾಡಿ ನೀವು ನಲವತ್ತೈದು ಕೇಸ್ ಮಾಡಿದಿರಾ. ನಲವತ್ತೈದು ಕೇಸ್ ಇದು ಹೈಯೆಸ್ಟ್ ಬ್ರೇಕ್. ಬರೀ ಕೇಸ್ ಮಾಡೋದಲ್ಲ, ಇದೆಲ್ಲರೂ ಚಾರ್ಜ್ ಶೀಟ್ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಅಥವಾ ಕಮ್ಯುನಲ್ ಕಲರ್ ಇರುವಂಥದ್ದು, ನಾಲ್ಕನೇದು ಭಯ ಹುಟ್ಟಿಸುವಂಥ ವಾತಾವರಣ ಮಾಡೋದು, ಮತ್ತೆ ಬಾಯಿಗೆ ಬಂದಂಗೆ ಸಭ್ಯತೆ ಇಲ್ದಿರೋಂಥ ಯಾರು ಪೋಸ್ಟ್ ಮಾಡ್ತೀರೋ ಅಂಥವ್ರನ್ನ ಎಡೆಮುರಿ ಕಟ್ಟುವಂಥ ಕೆಲಸ ನೀವು ಕಂಟಿನ್ಯೂ ಮಾಡಬೇಕು. I appreciate social media cells in the police station. ಇದೇ ಕೆಲಸ ನಮ್ಮದು ಮುಂದುವರಿಲಿ.